ಲೇ ಪುಟ್ಟಮ್ಮಿ, ಬೀಗ್ರ ಅವಲೇ ದೇವಸ್ಥಾನಕ್ಕೆ ಬಂದವ್ರಂತೆ ಕಣೆ.
ಓ ಹಂಗಾರೆಲ್ಲ ಅವ್ರು ಹನ್ನೆರಡು ಗಂಟೆಗೆ ಬಿಟ್ಬಿಟ್ಟವ್ರೆ ಮನೇನ.
ಅದಕ್ಕೆ ಹೇಳಿದ್ ನಾನು, ಬಿರ್ಬಿರಿನೆಲ್ಲ ಶಾಸ್ತ್ರಗಳನ್ನ ಮುಗಿಸ್ಕೊಂಡಿದ್ದಿದ್ರೆ ನಾವು ಹೊತ್ತು ಮುಂಚೆ ಹೋಗೋದಾಗಿತ್ತು.
ದೊಡ್ಡಜ್ಜ ಹೋಗೋ ಟೈಮಾಗ ಆತ್ರ ಇಕ್ಬೇಡ ನೀನು, ಹೊರಡೋದು ಆಡ್ತಿದೀವಿ, ಸುಮ್ಕಿದ್ಬಿಡು. ನೀ ಎಷ್ಟೊತ್ತನಾಗ್ಲಿ ಹೋಗೋಣ. ಬೀಗ್ತಮ್ಮ ಬೀಗ ಹಾಕೊಂಬತ್ತೀನಿ ಅಂತಂದ್ರು, ತಿರ್ಗಿ ಏನ್ ಕೋದ್ರ ಒಳಿಕೆ. ಈಗ ಇವಳು ಸೋಬಿ ಲಕ್ಷ್ಮಿ ಎಲ್ಲ ಒಂದ್ರ ಕಳಿಸ್ಬಿಟ್ರಾ?
ಹ್ಞೂ, ಅವಳು ಸೋಬಿ ಲಕ್ಷ್ಮಿ ಚಂದ್ರಮ್ಮ ಮೂರು ಜನನೂ ಆ ಟೆಂಪದಾಗ ಹೋಗ್ಯವ್ರಿ. ಮುಂದ್ಗಡೆ ಕೂಕಣ ಕೇಳಿದ್ದೆ.
ಏ ಮತ್ ಮುಂದ್ಗಡೆ ಕುಂಡ್ರಸ್ತಾ ಇಲ್ವಾ ಕಣಜ್ಜ, ಹಿಂದ್ಗಡೆ ಜಂದಾಗ ಎಲ್ ಕೂಕಂತತ್ ಮದ್ವೆ ಏನು?
ಇಲ್ಲ ಇಲ್ಲ, ಮುಂದ್ಗಡೆನೆ ಕೂಕಂಡ್ರೆ ಹೇಳು. ಹ್ಞೂ, ಹತ್ತತ್ರ ಇವಾಗ ಅವಲೇ ಕ್ವಾಟಿಗೆ ಬಿಟ್ಟಿರ್ತದ ಅದು.
ಹೋಗ್ಲಿ ಹೋಗ್ಲಿ ತಾಕ, ಅಲ್ಲಿ ಎಲ್ಲ ಜೊತೆಗೆ ಅವರೇ ಲಲಿತಮ್ಮ ಸವಿತಮ್ಮ ಅವರಲ್ಲ.
ಹ್ಞೂ ಹ್ಞೂ, ಅವರೆಲ್ಲ ಹಿಂದೆ ಕೂಕೊಂಡಿದ್ರು.
ಅದಕ್ಕೆ ಮನು ಶಾರದಮ್ಮ ಕೈಯ ಟಂಪದಾಗ ಹೋಗಿ ಕೂಕಂತೀವಿ ಅಂತಂದ್ರು, ಏನ್ ಮಾಡ್ತಾವ್ರ? ಅದಕ್ಕೆ ಕೂಕಣಿದ್ದಿ ಕೂಕಣಿ ಅಮ್ಮಯ್ಯ, ಜಾಗ ಇಟ್ಕೊಂಡ್ ಕೂಕೊಂಡಿದ್ದೀನಿ. ಬರ್ರಿ ಬಿರಿ ನತ್ಕೊಳ್ರಿ. ಹ್ಞೂ ಹ್ಞೂ ಬಂದ್ವಿ ರೀ ಬೀಗ್ತಿ ಅಮ್ಮ, ಬರ್ರಿ ಕಾಯ್ತಾ ಇದ್ದೀನಿ.
ಅಮ್ಮ ಹತ್ಕೊಳ್ರಮ್ಮ, ಇನ್ನೇನು ಬೋತಾರ ಅತ್ತೇನು.
ಅಮ್ಮ ಬೇಡಮ್ಮ, ಮತ್ ಬಾರಿ ಹತ್ಕಮ್ಮನ. ಓ ಟಾರ್ಪಲ್ ಗೀರ್ಪಲ್ ಎಲ್ಲ ಹಾಸ್ಪಿಟವ್ರೆ ಅಡಿಕೆ.
ಹ್ಞೂ ಕಣಮ್ಮ, ಜನನು ಕಮ್ಮಿ ಅವ್ರೆ, ಮಿಕ್ದವರೆಲ್ಲ ಆ ಟಂಪದಾಗ ಹೊರ್ಟೋಗ್ಬಿಟ್ರು. ಇವಾಗೆಲ್ಲ ಒಂದು ಸ್ವಲ್ಪ ನಿದ್ದೆ ಬಂದ್ರೆ ಮನಿಕೆಂಡು ಹೋಗಿ ಬತ್ತಕ್ಕ.
ಹ್ಞೂ ಕಣಪ್ಪಯ್ಯ, ಒಂದ್ ಸ್ವಲ್ಪ ವಿಶ್ರಾಮಕನ ಐತೆ. ಓ ಎಲ್ಲ ಇಲ್ಲ ಅಂದ್ರೆ ಎಲ್ಲ ಒಂದ್ರಾಗೇನೆ ಹೆಂಗ್ ಹೋಗ್ಬೇಕಾಗಿತ್ತು ಜನ, ಅಷ್ಟೊಂದ್ ಜನ.
ಅಯ್ಯೋ, ಮೊದಲನೇ ಟಂಪಂತೂ ಪೂರ್ತಿ ತುಂಬೋಗ್ಬಿಟ್ಟೈತ್ ಕಣ್ಲೆ ಪುಟ್ಟಮ್ಮಿ. ಓ, ನಾನೇನಂದ್ರೆ ಎಲ್ಲರನ್ನೂ ಅದಕ್ಕೆ ತುಂಬಿಟ್ಟೆ, ಇದ್ರೊಳಗೆ ಅಷ್ಟು ಜನ ಬತ್ತಾರೆ ಅನ್ಕಂಡೆ, ಸದ್ಯಕ್ಕೆ ಹಂಗೆ ಕಮ್ಮಿ ಜನ ಅವ್ರಿ.
ಹೋಗ್ಲೇ ಪುಟಕ, ನಡಿ ಹತ್ಕಮ್ಮನ.
ಅಪ್ಪ ಮಾವ ನೀವು ಹತ್ಕೊಂಬಿಡ್ರಿ, ಎಲ್ಲ ಇನ್ನೇನು ಅತ್ತೆ ಬತ್ತಲೇ ನಾನು ಹೇಳ್ತೀನಿ ಹತ್ಕೊಂಬಕ್ಕೆ. ಹ್ಞೂ ಹ್ಞೂ ಕಣಪ್ಪ, ಬೀಗ್ರೆ ಬರೀ ಹತ್ಕೊಂಬನ. ಬೀಗ್ರೆ ಮೊದಲು ಹೆಂಗ್ಸ್ರುಗಳ್ನೆಲ್ಲ ಹತ್ತಿಸ್ಬಿಡ್ರಿ. ಹುಷಾರಾಗತ್ತು ವೀಣಾ.
ಹ್ಞೂ ರೀ ಆಯ್ತು. ಅಳಿಯಂದ್ರೆ ಎಲ್ಲ ಹತ್ಕೊಂಡ್ರೆ?
ಹ್ಞೂ ಹ್ಞೂ ಸರ್ನ ಹತ್ಕೊಳ್ರತಿ, ಬಿರಿನ ಹೊತ್ತಾಗೋಯ್ತು ಹೋಗನಿ.
ಬಿಗ್ತಿಯಮ್ಮ ಎಲ್ಲ ಯಾವ ಟೈಮ್ ತೆಗೆದ್ಕೊಂಡ್ರು?
ಅಮ್ಮ ವೀಣಮ್ಮ ಎಲ್ಲ ಇದ್ರಾಗೆ ಕೂಕೊಂಡವ್ರು ಬಾರತ್ತಿ.
ಓ ಹಂಗಾರೆ ಒಂದು ಟೆಂಪ ಹೋಯ್ತಾನಪ್ಪ ಅವಾಗ್ಲೇ.
ಏ ಅವಲೇ ಹೋಗಿ ಅರ್ಧ ಗಂಟೆ ಆಯ್ತು ಕಣತ್ತಿ, ಬರ್ರಿ ಹತ್ಕೊಳ್ರಿ ಬಿರಿನ, ಅವಲೇ ಗುಂಡಿನ ಕಡೆಯವರೆಲ್ಲ ದೇವಸ್ಥಾನ ತಕ್ಕ ಬಂದವ್ರಂತೆ.
ಅಯ್ಯೋ ಶಿವನೇ, ಹೌದೇ, ಏನು ಅನ್ಕೊಂಡ್ರೋ ಏನೋ.
ಅಯ್ಯೋ ಏನು ಅನ್ಕಂತಾರೆ ಬಾರತ್ತೆ, ಹೆಂಗೂ ಹೋಗೋದೆ ಹೋಗ್ತಾ ಇದ್ದೀವಿ. ಹ್ಞೂ ನಿಧಾನಕ್ಕೆ ಹೋಗೋಣ ಬರ್ರಿ.
ನಿಧಾನಕ್ಕೆ ಹತ್ಕೊಳ್ರಿ ಬಿಗ್ತಿಯಮ್ಮ. ಹ್ಞೂ ಹ್ಞೂ ಹೇಳ್ ಬಿಗ್ತಿಯಮ್ಮ, ಹತ್ಕೊಂಡೆ.
ಇನ್ನೇನಮ್ಮ, ಇನ್ನೂ ಯಾರನ್ನ ಬರೋರು ಅವರೇ?
ಅಳಿಯಂದ್ರೆ ಇನ್ಯಾರು ಬರೋರಿಲ್ಲ, ಹತ್ಕೊಳ್ರಿ ವಾಡನ. ಅಪ್ಪ ಹತ್ಕೊಂಡನಪ್ಪ.
ಹ್ಞೂ ಹ್ಞೂ ಕಣ ಮಂಜಣ್ಣ, ಡ್ರೈವರ್ಗೆ ಹೋಗಕ್ಕೆ ಕೇಳು.
ಅಣ್ಣ ಎಲ್ಲ ಹತ್ಕೊಂಡವ್ರಂತೆ, ನಡಿ. Right right.
ಪ್ರೇಮಿಳೆ, ಇನ್ನೊಂದು ಜರಿ ಕಡೆ ಆ ಕಡೆಗೆ. ಅಯ್ಯಯ್ಯಯ್ಯ, ಏನು ಅಂಟ್ಕೊಂಡ್ ಕುಕ್ಕಂತಾಳೆ ನನ್ಗೆ. ಪುಟಕ ಟಾರ್ಪಲ್ ನೋಡಿ ಅಂತ ಸಂದಕ್ಕಿರೋದು ಹಾಕವ್ರೆ, ಆರಾಮಾಗಿ ಮನಿಕೋಬೋದು, ಜನ ಇಲ್ಲ ಏನಿಲ್ಲ. ಏ ಅಮ್ಮಯ್ಯ, ಪುಟ್ಟ ಮ್ಯಾಟ್ಕೆಲ್ಲ ಎಲ್ಲ ತಕ ಬಂದಿದ್ದೀನಿ. ಹ್ಞೂ ಕಣಂತೆ, ಐತೆ ಬ್ಯಾಗ್ನಾಗ ಐತೆ, ವೀಣಮ್ಮನ್ ಬ್ಯಾಗ್ನಾಗ ಐತೆ ನೋಡ್ರಿ. ಹ್ಞೂ ಐತೆ, ಇರ್ದಣಮ್ಮ ಕೊಡ್ತೀನಿ. ಪುಟಕ ಆಬಲೆ ಮೂರು ವರ್ಷ ಆಗಿತ್ತು ನೋಡು ನಾನು ಟಂಪದಾಗ ಮದ್ವೆಗೆ ಹೋಗಿ. ಆವಾಗ ನಮ್ಮ ಅಕ್ಕನ ಮಗಳು ಮದ್ವೆಗೆ ಹೋಗಿದ್ದಿದ್ ನಾನು. ಈಗ ಸೋಬಿ ಮದ್ವೆಗೆ ಹೋಗ್ತಾ ಇದ್ದೀನಿ. ಅಯ್ಯೋ ನಾವು ಅಷ್ಟೇ ಹೇಳಿ, ಎಲ್ಲಿ ನಮ್ ಲಕ್ಷ್ಮಿ ಮದ್ವೆ ಆದ್ಮೇಲೆ ತಿರುಗಿ ನ್ಯಾ ಮದ್ವೆಗೂ ಎಲ್ಲಿ ಓಡಾಡ್ಲೇ ಇಲ್ಲ ನಾವು. ಲಕ್ಷ್ಮಿ ಮದ್ವೆಗೆ ಎಲ್ಲಿ ಪುಟಕ ದಾರೆ ಮುರ್ತ ಎಲ್ಲ ಮನೆ ತಗೆ ಮಾಡ್ಕೊಟ್ಟೆ ನೀನು. ಇನ್ನೆಲ್ಲಿ ಅವರು ತಿರ್ಗಂಚಿನ ಇಟ್ಕೊಂಡು ಎಲ್ಲಿ ಒಂದ್ ನಾಲ್ಕು ಜನಕ್ಕೆ ಅನ್ನನೂ ಹಾಕ್ಸ್ಲಿಲ್ಲ ಹೇಳತ್ತ ಅವ್ರು. ಸುಮ್ಮನೆ ಹೆಣ್ಣು ಗಂಟು ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದಾಯ್ತು ಬಸ್ನಾಗೆ. ಹೋಗ್ಲಿ ಬಿಡಿ, ಎಲ್ಲರೂ ಹಂಗೆ ಇರ್ತಾರ, ಏನು ಮಾಡಕ್ಕಾಗಲ್ಲ. ಅಯ್ಯೋ ಹೇಳತ್ತ ತೀರಾ ಮೀರಿ ನಮ್ಮ ಎಲ್ಲಾದ್ರಾಗೂ ನಮ್ಮ ಇದ್ರೊಳಗೆ ನಮ್ಮ ಕುಟುಂಬದಾಗ ಹೇಳ್ಬೇಕು ಅಂತಂದ್ರೆ ನಮ್ಮ ಬಳಗದಾಗೆಲ್ಲಾನು ಇರಲಕ್ಕ ನಮ್ಮ ಲಕ್ಷ್ಮಿ ಮನೆಯವ್ರ ಒಂದಿಟ್ಟು ಕಂಜೂಸ್ ಮಾಡ್ತಾರೆ, ಏನದಕ್ಕೂ ಬರಲ್ಲ ಅಯ್ಯಮ್ಮ. ಬರೋದು ಇಲ್ಲ, ದುಡ್ಡು ಬಿಚ್ಚಲ್ಲ, ಖರ್ಚು ಅಂದ್ರೆ ಅಯ್ಯಮ್ಗೆ ಆಗದೇ ಇಲ್ಲ. ಏನ್ ಮಾಡಕ್ಕಾಗ್ತತೆ, ಎಲ್ಲ ನಮ್ಮಂಗೆ ಇರ್ಬೇಕಲ್ಲ. ಅಯ್ಯ ಹೇಳ್ಪುಟ್ಟಕ್ಕ ಎಂತ ಮನೆಗಿಂದ ಸಂಬಂಧ ಮಾಡ್ಕೊಂಡು ಹೋಗವಳೆ ಅಯ್ಯಮ್ಮ. ಒಂದ್ ನಾಲ್ಕು ಜನಕ್ಕೆ ಅನ್ನ ಹಾಕ್ಸ್ಬಿಟ್ಟಿದ್ದೀರಿ ಏನಾಗತ್ತು, ಬೀಗ್ರೂಟ ಅಂತ ಹಾಕ್ಸ್ಲಿಲ್ಲ ಅಯ್ಯಮ್ಮ. ತೀರಾ ಮೀರಿ ಹೇಳು, ಲಕ್ಷ್ಮಿ ಗಂಡ ಇನ್ನ ಚಂದಕ್ ಮಾತಾಡ್ಸ್ತಾನಮ್ಮ. ಆ ಮದ್ವೆಗೆ ಹೋದಾಗ ನೋಡ್ಕಣಲ್ಲ ಅಯ್ಯಮ್ಮನ್ ಬುದ್ಧಿನ, ಒಂದ್ ಸ್ವಲ್ಪ ಕೀಸ್ಲು ಬುದ್ಧಿ ಅಯ್ಯಮ್ಮಂದು. ಸುಮ್ಕಿರೆ ಇವಾಗ ಅಯ್ಯಮ್ಮನ್ ಸುದ್ದಿ ಯಾಕೆ ತೆಗ್ದಿದ್ದಿ, ಎಲ್ಲ ಇಲ್ಲಿ ಮರ್ಯಾದೆ ತೆಗಿಬೇಡ ನೀನು. ಅಯ್ಯೋ ನೀನೇನೋ ಅನ್ಕೊಳ್ಪುಟ್ಟಕ್ಕ, ನಾನು ಇರೋದಿದ್ದಂಗೆ ಹೇಳೋದೆ. ಏನೇ ಪ್ರೇಮಿಳಿ ಅದು, ಸುಮ್ಕಿರತ್ತ ನೋಡತ್ಕೆ ಇವಳು. ಆ ಲಕ್ಷ್ಮಿ ಏನೋ ಕೇಳಿಸ್ಕೊಂಡ್ರೆ ಏನ್ ಅನ್ಕಮಲ್ಲ, ಅವ್ರ ಮನೆ ಸುದ್ದಿ ಮಾತಾಡ್ತಾಳೆ. ಬಿಟ್ಟೆಮ್ಮ ಇನ್ನೇನು, ಅರ್ಶಿನ ಎಳ್ಳೆಣ್ಣೆ ಎಲ್ಲ ತಗೊಂಡೈತಲ್ಲ. ಹ್ಞೂ ಹ್ಞೂ ಕಣ್ ಬಿಟ್ಟೆಮ್ಮ, ಎಲ್ಲ ತಗೊಂಡೈತಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಏನು ಹೆಚ್ಚು ಕಮ್ಮಿ ಇಲ್ದಂಗೆ ಮದ್ವೆ ಎಲ್ಲ ಚಂದಾಗಿ ಆಗ್ತತೆ. ತೀರಾ ಮೀರಿ ಹೆಚ್ಚು ಕಮ್ಮಿ ಬಂದಿತ್ತು ಅಲ್ಲೇ ಎಲ್ಲ ಅಂಗಡಿಗಳು ಇರ್ತಾವ, ನೋಡ್ಕೊಂಬ ನಡೀರಿ.
ನೀನೇನು ತಲೆ ಕೆಡ್ಸ್ಕೊಬೇಡ ಬಾರಮ್ಮ. ಓ ಅಪ್ಪಯ್ಯ ಐತೆ, ನಾನಿದ್ದೀನಿ, ಏನೋ ಒಂದು ಆಗ್ತತೆ ಬರ್ರಿ.
ಅದೇ ಯಾಕಪ್ಪಯ್ಯ ನಿಮ್ಮ ಅಪ್ಪ ಹಂಗ್ ಕೂಕೊಂಡಿರೋದ್ ನೋಡು, ಸುಮ್ಮನೆ ಹೊರಕೊಂಡು ಹಂಗೆ ತೂಗಿಸ್ತಾ ಇತ್ತಪ್ಪ ಕಣ್ಣು ಮುಚ್ಕೊಂಡು, ನಿದ್ದೆ ಗಿದ್ದೆ ಗೊತ್ತಾಯ್ತಾ ಇಲ್ಲ.
ಸುಮ್ಮನಿರಮ್ಮ, ಅರ್ಶನದೆಲ್ಲ ಮುಗಿದ್ಮೇಕೆ ನೀವೇನು ಹೆಂಗಸ್ರುಗಳೆಲ್ಲ ಮನಿಕೊಂಬಿಡ್ತೀರ. ಗಂಡಸ್ರುಗಳಿಗೆ ಅಲ್ಲಿ ದಾರೆ ಮಂಟಪ ಎಲ್ಲ ರೆಡಿ ಮಾಡ್ಕೊಬೇಕು, ಅವ್ರು ನಿತ್ಯಕ್ಕೆ ಮಾಡೋದು ಬೇಡವಿ ಪಾಪ. ಸುಮ್ಮನಿರು.
ಮತ್ತೆ ಅಣ್ಣ ಎಲ್ಲ ಅಪ್ಪಯ್ಯ?
ಮಾಮ ಅದೇ ಆ ಟಂಪದಾಗೆ ಹೊರ್ಟೋಯ್ತು, ನೀವು ಯಾವಾಗನ ಬಂದ್ಕೊಳ್ರಿ, ಅಲ್ಲಿ ಹೋಗಿ ಎಲ್ಲ ರೆಡಿ ಮಾಡ್ಕೊಬೇಕು ನಾನು ಅಂತ.
ಹೌದೇ, ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಆಯ್ತು.
ಹೇಳ್ಬೇಕಂದ್ರೆ ಕಣಮ್ಮ, ಮಾಮ ಇರೋದ್ರಿಂದ ಎಷ್ಟೋ ನಮಗೆ ಅನುಕೂಲ ಕಣಮ್ಮ.
ಹ್ಞೂ ಹೇಳಪ್ಪಯ್ಯ, ಪಾಪ ಎಷ್ಟು ಕೆಲಸ ಮಾಡ್ಕೊಡ್ತಾನೆ ಅಣ್ಣಯ್ಯ. ಅಲ್ಲ ಕಣಪ್ಪಯ್ಯ, ಇವಾಗ ನಾವು ಹೋಗಿ ಸೀದಾ ಏನು ರೂಮ್ ಗೀಮ್ ಏನಾನ ಅವ್ವ ಅಥವಾ ದೇವಸ್ಥಾನದಾಗೆ ಇರ್ಬೇಕಾ ಹೆಂಗ?
ಏನಿಲ್ಲ ಕಣಮ್ಮ, ರೂಮ್ ಗೀಮೆಲ್ಲ ಎಲ್ಲ ಹಳೆವು, ಆ ಕಡೆಗೆ ಹೋಗ್ಬೇಕು, ರೂಮ್ಗಳು ಬೇಕು ಅಂತಂದ್ರೆ ಏನು ಹಂಗೇನಿಲ್ಲ ಬರ್ರಿ, ಎಲ್ಲ ದೇವಸ್ಥಾನ ದೊಡ್ಡದಾಗೈತೆ, ಮಂಟಪ ಎಲ್ಲ ಮನಿಕೋಬೋದು ಅಲ್ಲೇನೆ. ಎಲ್ಲ ಚಂದಾಗೈತೆ, ಕಲ್ಯಾಣಿ ಎಲ್ಲ ಐತೆ, ಬಟ್ಟೆಗಳು ಹಾಕೊಳಕ್ಕೆಲ್ಲ ಉಟ್ಕೊಳಕ್ಕೆಲ್ಲ ವ್ಯವಸ್ಥೆ ಐತೆ, ಇನ್ನೇನು.
ಹಂಗಲ್ಲ ಕಣಪ್ಪಯ್ಯ, ನಮ್ದು ಹೆಂಗ ನಡ್ದೋಗ್ತತೆ ಹ್ಮ್ ಹೆಣ್ಣು ಗಂಡಿಂದ ಹೇಳು.
ಹೆಣ್ಣು ಗಂಡಿಗೆ ಅಲ್ಲೇ ರೂಮ್ ಐತೆ ಬಾರಮ್ಮ. ದೇವಸ್ಥಾನದಾಗೆ ಮದುವೆ ಹೆಣ್ಣು ಗಂಡಿಗೆ ಅಂದರೆ ಅದಕ್ಕೂ ವ್ಯವಸ್ಥೆ ಇರ್ತತೆ ಬಾ.
ಹ್ಞೂ ಕಣಪ್ಪಯ್ಯ, ಇವಾಗ ಬರೀ ತಾಳಿ ಕಟ್ಕೊ ಬರೋದಾದ್ರೆ ಧಾರೆ ಮುಹೂರ್ತ ಅಂದ್ರೆ ಸುಮ್ಮನೆ ರೂಮ್ ಇಲ್ಲ ಅಂದ್ರೆ ನಾವು ಬೆಳಗ್ಗೆನೆ ಹೋಗಿ ತಾಳಿ ಕಟ್ಕೊಂಡ್ ಬಂದ್ರು ನಡೀತತಿ. ಯಾಕಂದ್ರೆ ನಾವ್ ಇವಾಗ ಅರ್ಶಿನ ಶಾಸ್ತ್ರನೂ ಇಕ್ಕೆ ಬಿಟ್ಟಿದೀವಲ್ವಾ, ಹೆಣ್ಣು ಗಂಡಿಗೆ ನೀರು ಇದ್ದಾಗ ಅದಂಗಪ್ಪ ಧಾರೆ ಮಾಡಕ್ಕಾಗ್ತತಿ.
ಎಲ್ಲ ರೂಮ್ ಇರ್ತಾವ ಬಾರಮ್ಮ.
ನಮ್ದೆಂಗ ಬಿಡು, ನಾವೇನ್ ಅಲ್ಲೇ ದೇವಸ್ಥಾನದ ಆಜಾರದಾಗೆ ಮನಿಕೆನ್ ಕತೆ ಹಾಕ್ಬಿಡ್ತೀವಿ. ಹೂ ಪುಟಕ್ಕ, ನಾನು ಅಷ್ಟೇ ದೇವಸ್ಥಾನದ ಆಜಾರದಾಗೆ ಮನಿಕೆಂಬಿಡ್ತೀನಿ. ಅಮ್ಮ ವೀಣಮ್ಮ, ನೀನು ಅಷ್ಟೇ ಹೋಗಿದ ತಕ್ಷಣನೇ ಹ್ಮ್ ಸೋಬಿಗ್ ಬಿಬ್ಬಿರಿನ್ ರೆಡಿ ಮಾಡ್ಬಿಡು. ಇನ್ನೇನಿಲ್ಲ, ಅಚ್ಚುಕಟ್ಟಿಗೆ ಎಲ್ಲ ನೀರು ಇಟ್ಕೊಂಡು ಅವಳು ಎಲ್ಲ ಬಟ್ಗಳು ಹಾಕೊಂಡು ಅವಳೆ ಹೋಗಿದ ತಕ್ಷಣ ತಲೆ ಬಾಚ್ಬಿಟ್ಟು ಹೋಗಿ ಬಾ ಮುಟ್ಸಿ ಹ್ಮ್ ಬೇರೆ ಬಟ್ಟೆ ಇಕ್ಬಿಡು, ಯಾವ್ದನ್ನ ಬಿಳೆ ಸೀರೆ ಉಡ್ಸು. ಯಾಕೆ ಹೇಳತ್ತೆ ಅರ್ಶಿನ ಸೀರೆ ಉಟ್ಕೊಂಡ್ರೆ ನಡೀತತೆ? ಏ ಪುಟಕ್ಕ, ಅರ್ಶಿನ ಸೀರೆ ಉಟ್ಕೊಂಡ್ಲಿ ಸುಮ್ಕಿರು, ಬಿಳೆ ಸೀರೆ ಏನ್ ಚಂದ. ಹೂನೆ ಅಮ್ಮಯ್ಯ, ಬಿಳೆ ಸೀರೆ ಬೆಳಿಗ್ಗೆ ದಾರೆ ಮುರ್ತು ಕುಟ್ಕೊಂಡ್ಲಿ. ಹ್ಮ್ ಇವಾಗ ಎಂತದನ್ನ ಅರ್ಶಿನದ ಉಡ್ಸು, ಅರ್ಶಿನ ಇಕ್ಕಕ್ಕೆ. ಓ ಅದು ಅಲ್ಲದೆ ಅರ್ಶಿನ ಇಕ್ಕಿರಿ ಎಲ್ಲ ಬಿಳೆ ಸೀರೆ ಮೆತ್ಕೊಂತತಿ, ತಿರ್ಗಾ ಅದನ್ನ ಉಟ್ಕೊಂಬಂಗಿಲ್ಲ ಏನಿಲ್ಲ. ಹ್ಞೂ ಹೇಳಕಯ್ಯ, ಅದಕ್ಕೆ ಸುಮ್ಮನೆ ಅರ್ಶಿನ ಸೀರೆನ ಉಡ್ಸ್ಲಿ.
ಇನ್ನು ಅಲ್ಲಿ ಹೋಗಿ ಎಲ್ಲ ರೆಡಿ ಮಾಡೋರು ಇಲ್ವೋ?
ಅದು ಅಲ್ಲದೆ ಬೀಗರು ಮುಂದೆಗೆ ಹೋಗವ್ರೆ ಅಂತ ಅಂದ್ರಿ, ಅವ್ರು ಹೋಗಿ ಎಲ್ಲ ಹೊಂದಿಸ್ಕೊಂತಾರೇನಪ್ಪ?
ಅವ್ರೇನು ಮಾಡ್ತಾರಮ್ಮ, ಮದುವೆ ನಾವು ಮಾಡ್ಕೊಡ್ತೀವಿ ಅಂದಿರಕ್ಕೆ ಅವ್ರು ಏನು ಮಾಡಲ್ಲ. ಸುಮ್ಮನೆ ಗಂಡು ಕರ್ಕೊಂಡ್ ಬಂದವ್ರು ಅಷ್ಟೇ, ಅಲ್ಲೆಲ್ಲ ದೇವಸ್ಥಾನದಾಗ ಇರ್ತಾರ ಅವರು.
ಓ ಹಂಗಾರೆ ಹೋಗಿ ನಾವೇ ಎಲ್ಲ ರೆಡಿ ಮಾಡ್ಕೋಬೇಕು.
ಮಾಮ ಹೋಗೈತಲ್ಲ ಬಿಡಮ್ಮ, ನಾವು ಹೋಗುವಾಗ ಅರ್ಧ ಬರ್ಧ ಎಲ್ಲ ರೆಡಿ ಮಾಡ್ಕೊಂಡಿರ್ತತಿ.
ಓ ಹೆಂಗ ಹೇಳಪ್ಪ ಆತ. ಎಂತ ಸಂದಕೈತ್ ನೋಡ ಈ ಕಡೆಗೆಲ್ಲ ದಾರಿ.
ಹೂ ಕಣಮ್ಮ.
ನಂಜುಂಡೇಶ್ವರಂಗೆ ನಮ್ಮ ಅಮ್ಮಿಗೆ ಮದ್ವೆ ಮಾಡ್ದಾಗ ಹೋಗಿದ್ದಿದ್ದು, ಯಾರೇ ನಮ್ಮ ಮಂಗಳಮ್ಮಂಗೆ ಮದ್ವೆ ಆದಾಗ ಹೋಗಿದ್ದಿದ್ ಕಣ್ಪುಟ್ಟಕ್ಕ ನಂಜುಂಡೇಶ್ವರಂಗೆ, ತಿರ್ಗಿ ಹೋಗ್ಲೇ ಇಲ್ಲ ನಾನು ಅಲ್ಲಿಗೆ. ಓ ನೋಡ್ರಿ ಇವಾಗ ಮೊಮ್ಮಗಳು ಮದ್ವೆ ಮಾಡಕ್ ಹೋಗ್ತಿದ್ದೀರಿ. ಹ್ಞೂ ಇನ್ನೇನ್ ವೀಣ ಮುಂದೆ ಮನೆ ತೆಗೆ ಆಯ್ತು, ಹೋಗ್ಲಿ ಬಿಡ್ರಿ, ಎಲ್ಲ ಮಂತಾಗೆ ಏನ್ ಚಂದ ಹಿಂಗೆ ದೇವಸ್ಥಾನ ಹೋಗಿ ಮಾಡಿರೋನು ದೇವ್ರ ಆಶೀರ್ವಾದ ಚಂದನೆ. ಅಲ್ಲ ಕಣ್ಪುಟ್ಟಕ್ಕ, ಈಗೇನ ದಾರಿ ಮಾಡ್ತೀರಿ, ಬೀಗ್ ರೂಟದ್ ಏನ್ ಮಾಡ್ಕೊಂಡ್ರು? ಮಾಡ್ತಾರಂತೇಳಿ ಬೀಗ್ ರೂಟನು. ಹೌದೇ? ಹ್ಞೂ ಬೀಗ್ ರೂಟನು ಮಾಡ್ತಾರಂತೆ, ಜಯಕುಮಾರ್ ಅವ್ರ ಅಜ್ಜಿ ಹೇಳಿಲ್ವೇ? ಮತ್ತೆ ಈಗ ಲಗ್ನ ಪತ್ರಿಕೆಗೆ ಹಾಕ್ಸಿದ್ದೀರಾ? ಹೂ ಕಣೆ ಹಾಕ್ಸೈತೆ, ನೋಡ್ಲಿಲ್ವೇ ನೀನು? ಹೆಂಗ ಕಣ್ಪುಟ್ಟಕ್ಕ, ನೋಡಿಲ್ಲ ನಾನು. ಬುಧವಾರ ಇಕ್ಕೊಂಡವ್ರೆ. ಓ ಹೌದೇ, ಹಂಗಾರೆ ಇನ್ನ ಮೂರ್ ದಿನ ಟೈಮ್ ಐತೆ ತಕ. ಹ್ಞೂ ಅವ್ರು ಸೋಮವಾರ ಏನ ತಿಂಬಲ್ವಂತೆ, ಮಂಗಳವಾರ ಏನ ಅದೇ ಅಂತದ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಅವ್ರು, ಅದಕ್ಕೆ ಬುಧವಾರ ಇಕ್ಕೊಂಡವ್ರೆ. ಇದೇನ್ ಪುಟ್ಟಕ್ಕ ದಾರೆ ಮುಹೂರ್ತ ಬೆಳಗ್ಗೆಗೆನೆ ದೇವಸ್ಥಾನಕ್ಕೆ ಹೋಗ್ತಾವ್ರ? ಹ್ಞೂ ಕಣೆ, ಏನ ಅವ್ರ ಕಡೆ ಏನ ನಮಗ್ ಗೊತ್ತಿಲ್ಲಮ್ಮ. ಹ್ಮ್ ಏನೋ ಬುಧವಾರ ಇಕ್ಕೊಂಡಿದೀವಿ ಅಂದ್ರೆ ಹ್ಞೂ ಸರಿ ಆಯ್ತು ಅಂತೇಳಿ.
ಓ ಬಂತು ಕಣಮ್ಮ ದೇವಸ್ಥಾನ, ಇನ್ನೇನು ಇನ್ನೊಂದು ಹತ್ತು ನಿಮಿಷ ಐತೆ ಅಷ್ಟೇ.
ಅಪ್ಪ ಈಟ ಬಿಡಿನ್ ಬಂತೇನಾ? ಆ ತೊಡೆ ಪುಟ್ಟಮ್ಮೆ ಮಾಣಿಕಮ್ಮನ ಅನ್ಕೊಂಡು ನಿಮ್ ಜೊತೆ ಮಾತಾಡ್ಕೊಂಡ್ ಕೂಕೊಂಡು ನಿದ್ದೆನೂ ಬರ್ಲಿಲ್ಲ ಏನೂ ಇಲ್ಲ. ಹೋಗ್ಲಿ ಬಿಡಮ್ಮ, ಇನ್ನೇನು ಅರ್ಶಿನ ಶಾಸ್ತ್ರ ಆದ್ಮೇಲೆ ಇನ್ನೇನ್ ಕೆಲ್ಸ ಇರಲ್ಲ, ಮನೆ ಕೆಂಬಿಡ್ ನೀನು. ಓ ಹೆಂಗ ಆಗ್ತತ್ ನಡೀರಮ್ಮ. ಅಪ್ಪ ಕೃಷ್ಣ, ಮತ್ತೆ ರಾತ್ರಿ ಅಡ್ಗೆ ಪಡ್ಗಿಗೆಲ್ಲ ಹೆಂಗ್ ವ್ಯವಸ್ಥೆ ಮಾಡಿದೀರಪ್ಪ?
ಎಲ್ಲ ವ್ಯವಸ್ಥೆ ಐತೆ ಕಣತ್ತಿ, ನೆನ್ನೆಲ್ಲ ಅಲ್ಲೇ ಇದ್ನಲ್ಲ ನಾನು, ಎಲ್ಲ ಹೇಳಿ ವ್ಯವಸ್ಥೆ ಮಾಡಿಬಿಟ್ಟೆ ಬಂದಿರೋದು. ಫೋನ್ ನಂಬರ್ ಎಲ್ಲ ಕೊಟ್ಟು ಬಂದಿದ್ದೆ, ಫೋನೆಲ್ಲ ಮಾಡಿದ್ದೀನಿ. ಹ್ಞೂ ಎಲ್ಲರಿಗೂ ಎಷ್ಟು ಜನಕ್ಕೆ ಒಂದು ಎಂಟುನೂರು ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡಕ್ಕೆ ಹೇಳಿದ್ದೀನಿ.
ಹೂ ಕಣಪ್ಪ, ಯಾಕಂದ್ರೆ ಅರ್ಶಿನದ ದಿನನೇ ಬಂದು ಹೋಗೋರು ಹೋಗ್ಬಿಡ್ತಾರ, ಅದಕ್ಕೆ ಯಾರು ಹೋಗಲ್ಲ ಹೇಳತ್ಕೆ, ಟಂಪ ಇನ್ನು ಹೋಗಲ್ಲ ವಾಪಸ್ಸಿನ. ಹ್ಞೂ ಎಲ್ಲ ಒಂದಕ್ಕಿಂತ ಎರಡು ಟಂಪ ಮಾಡಿರೋದು ಇನ್ನೇನಕ್ಕೆ? ಬೆಳಗ್ಗೆ ಹೊತ್ತು ಎಲ್ಲಿ ಬರ್ತಾರೆ, ನಾಲ್ಕು ಗಂಟೆಗೆ ಎದ್ದು ಬರ್ತಾರೆ ಜನಗಳು. ಅದಕ್ಕೆ ಒಂದೊಂದು ಬೆಡ್ಶೀಟ್ಗಳು ಎತ್ಕೊಂಡು ರಾತ್ರಿನೇ ಬರ್ರಿ ಇಷ್ಟು ದೂರ ಇನ್ನೇನಕ್ಕೆ ಅಂತೇಳಿ ಒಂದೇ ಸರಿ ವಾಡ್ಸಿರೋದು. ಹ್ಞೂ ಹೋಗ್ಲಿ ಬಿಡತ್ತ.
ಹ್ಞೂ, ದಾರೆ ಮುಹೂರ್ತ ಮುಗಿಸ್ಕೊಂಡು ಎರಡನ್ನೂ ಊರಕ್ಕೆ ಹೋಗ್ತವೆ. ಇನ್ನು ಜಯಕುಮಾರ್ ಅವರು ಅದೇನ್ ಮಾಡ್ಕೆ ಬಂದವ್ರ ಏನೋ ಹೆಣ್ಣಮ್ಮನ್ ಕರ್ಕೊಂಡು ಹತ್ತೋಗ್ತಾರೆ. ಮತ್ತೀಗ ಪುಟ್ಟಕ್ಕ, ಹೆಣ್ಣಮ್ಮನಿಂದ ಯಾರ್ಯಾರು ಹೋಗ್ತೀರಿ ನಾಳೆಗೆ? ಅಯ್ಯ, ಅದನ್ನ ಅಲ್ಲಿ ಕೂಕೊಂಡು ಯೋಚನೆ ಮಾಡೋಣ ಬಾರೆ.
ಬಂತು ಕಣಮ್ಮ ದೇವಸ್ಥಾನ, ಇಳ್ಕರ್ರಮ್ಮ.
ಅಮ್ಮ ಈ ವೀಣಮ್ಮ, ದೇವಸ್ಥಾನ ಬಂತಂತ ಹೇಳ್ಕೊಡ್ರಮ್ಮ ಮೆಲ್ಕೆ. ಸ್ವಾಮಿ ನಮ್ಮಪ್ಪ ಹೇವಟದಿ ನಿನ್ ಬಂತು ನೋಡು ನಂಜುಂಡೇಶ್ವರನ ದೇವಸ್ಥಾನ. ಅಪ್ಪ ಕೃಷ್ಣ ಓಡಗಪ್ಪ, ಮಂಜಣ್ಣ ಇಳಿಸ್ಕ.
ಅಪ್ಪ ಏನು ಮಾವ ಅವರೇ ಬಿಡಮ್ಮ, ಮುಂದ್ಗಡೆ ಇಳಿಸ್ಕೊಂತಾರೆ.
ಅಮ್ಮ ಬಿಡಮ್ಮ, ನಿಧಾನ ಕೇಳ್ಕೊಡ್ರಮ್ಮ. ಪರಮಾತ್ಮ ನಂಜುಂಡೇಶ್ವರ, ಕಾಲೆಲ್ಲ ಬಿಡ್ಕೊಂಡ್ಬಿಟ್ಟವೆ. ಜಯಕ್ಕ ನಿಧಾನ ಕೇಳಬೇಕು. ಹ್ಞೂ ಬರ್ರಿ ಅಮ್ಮಯ್ಯ, ಟಂಪ ಮುಂದ್ಕೋತತೆ. ಲೇ ಪಾಪಣ್ಣ, ಮನೆ ಕಣಿದ್ದೆನಾ? ಓ ಕಣವ, ಮನೆ ಕಣಿದ್ದೆ. ಆಗಳ ಎಲ್ಲಲ್ಲ ನಿಮ್ ತಾತಂದ್ರ ಅವರೇ ಕಾಣ್ತಾನೆ ಇಲ್ಲ. ಮ್ಯಾರೇಜ್ ಅವ್ರವರೇ ಹೋದ್ರು ದೇವಸ್ಥಾನಕ್ಕೆ. ಅಯ್ಯ ಅಜ್ಜಿ, ಎಷ್ಟು ದೊಡ್ಡ ದೇವಸ್ಥಾನ! ಅವತ್ತು ತಿರುಪತಿಗೆ ಹೋಗಿದ್ವಲ್ಲ, ಹಂಗೆ ಐತೆ ಕಣಜ್ಜಿ. ಹ್ಞೂ ಕಣ ಪಾಪ, ಹಂಗೆ ಇರೋದು ದೊಡ್ಡ ದೊಡ್ಡ ದೇವಸ್ಥಾನನೇ. ಹ್ಮ್ ಇದು ತಿರುಪತಿ ಅಲ್ಲ, ಇದು ನಂಜನಗೂಡು. ನಂಜುಂಡೇಶ್ವರ ಸ್ವಾಮಿ ಇರ್ತಾನೆ ಇಲ್ಲಿ, ಶಿವ. ಹೌದೇನಜ್ಜಿ, ಎಷ್ಟು ಚೆನ್ನಾಗೈತೆ. ಬಾರಜ್ಜಿ, ಒಳಗೆ ಹೋಗೋಣ. ಹ್ಞೂ ಹ್ಞೂ ನಡಿ, ಇವತ್ತು ನಾಳೆ ಇಲ್ಲೇ ಇರೋದು. ಹ್ಞೂ, ನಿಮ್ಮ ಆಂಟಿ ಮದ್ವೆ ಇಲ್ಲೇ ಮಾಡೋದು. ಹ್ಞೂ ಅಜ್ಜಿ, ತುಂಬಾ ಚೆನ್ನಾಗಿದೆ. ಅಮ್ಮ ನಡೀರಿ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡ್ರಿ, ನಾನು ನಿಮ್ಮ ಬೀಣ ಮಾತಾಡ್ತಿರೋದು, ಬಟ್ ನನಗೇನೆ ಹುಷಾರಿಲ್ಲ. ಸೊ ಆಗಿದ್ರೂ ಕೂಡ ಎಡಿಟ್ ಮಾಡ್ತಾ ಇದ್ದೀನಿ. ಹುಷಾರಿಲ್ಲ ಅಂದರೆ ಏನೂ ಇಲ್ಲ ಗೊತ್ತಲ್ವಾ, ಸ್ವಲ್ಪ ಕೆಮ್ಮು ಮತ್ತು ಗಂಟ್ಲು ನೋವು ಅಂತ. ಸೊ ಹಾಗಾಗಿ ವಾಯ್ಸ್ ನಾನು ಕ್ಲಿಯರಾಗಿ ಕೊಡೋಕ್ಕೆ ಆಗ್ತಾಯಿಲ್ಲ ನನಗೆ. ಮದುವೆ ವಿಡಿಯೋ ತುಂಬ ಚೆನ್ನಾಗಿ ಎಡಿಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನೋಡಿದ್ರೆ ಈ ಥರ ಬರ್ತಾ ಇದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ ನನಗೆ. ಆದಷ್ಟು ಪ್ರಯತ್ನ ಪಡ್ತಿದ್ದೀನಿ, ಮಾತಾಡೋಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ ನಿಜವಾಗ್ಲೂ. ಪ್ರತಿಯೊಬ್ಬರಿಗೂ ವಾಯ್ಸ್ ಕೊಡಬೇಕಾದ್ರೂ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಆಮೇಲೆ ನೋಡ್ರಿ, ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ, ಇನ್ನು ಏನು ಪ್ರಿಪರೇಷನ್ ಆಗಿಲ್ಲ. ಸೊ ಮಂಟಪ ಎಲ್ಲ ತೋರಿಸ್ತೀನಿ ಇವತ್ತು, ದೇವಸ್ಥಾನ ಹೇಗಿದೆ ಏನು ಎಲ್ಲ ತೋರಿಸ್ತೀನಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಇವತ್ತು ಅರ್ಶಿನ ಶಾಸ್ತ್ರ ಏನೋ ಮಾಡಿಬಿಡ್ತೀವಿ. ಅರ್ಶಿನ ಇಡೋ ಪ್ಲೇಸ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಏನೇ ಒಂದಿರ್ಬೋದು, ಸ್ವಲ್ಪ ಟ್ರೆಂಡಿಂಗಲ್ಲೇ ಇರುತ್ತೆ, ಪರವಾಗಿಲ್ಲ, ಆ ಥರನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ದೇವಸ್ಥಾನ ಅಲ್ವಾ, ಇಲ್ಲಿ ಯಾವುದೇ ರೂಮ್ ಫೆಸಿಲಿಟಿ ಏನು ಬೇಡ ನನಗೆ. ನಾನು ಅದೇ ಥರನೇ ನ್ಯಾಚುರಲಾಗಿ ಮದುವೆ ಮಾಡಬೇಕು ಅಂತಲೇ ಅಂದ್ಕೊಂಡಿರೋದು. ಸೊ ಹಾಗಾಗಿ ನ್ಯಾಚುರಲಾಗಿ ವಿಡಿಯೋ ಬರುತ್ತೆ. ಹಾಗೆ ಇವತ್ತು ಬಂದಿರುವಂಥ ಜನಗಳೆಲ್ಲನೂ ದೇವಸ್ಥಾನ ಹತ್ರ ಗೊತ್ತಲ್ಲ, ಆವಾಗಿನ ಕಾಲದಲ್ಲೆಲ್ಲನೂ ಯಾವ್ದಾದ್ರು ದೇವಸ್ಥಾನಕ್ಕೆ ಮದುವೆಗೆ ಹೋದರೆ ನೀವು ನೋಡಿರ್ತೀರ ಅಲ್ವಾ, ದೊಡ್ಡ ದೊಡ್ಡ ವೆಂಕಟೇಶ್ವರನ ಹತ್ತತ್ರ ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಲ್ಲೆಲ್ಲ ನೋಡಿರ್ತೀರ. ನಾವೇ ನೋಡಿದ್ದೀವಿ ಎಷ್ಟೋ ಮದುವೆಗಳಲ್ಲಿ ಹೋದಾಗ. ದೇವಸ್ಥಾನದಲ್ಲಿ ಆಗಿರುವಂಥ ಮದುವೆಗಳಿಗೆ ಹೋದರೆ ಅಲ್ಲೇ ದೇವಸ್ಥಾನದಲ್ಲೇ ನಾವು ಅಲ್ಲೇ ಮಂಟಪದ ಹತ್ರನೇ ಮಲ್ಕೊಂಡ್ಬಿಡ್ತಿದ್ವಿ. ಅಂದರೆ ಗೋಪುರಗಳೆಲ್ಲ ಇರುತ್ತಲ್ಲ, ಅಲ್ಲೇ ಮಲ್ಕೊತಾ ಇದ್ವಿ. ಹಾಗೇನೆ ಯಾವುದೇ ರೂಮ್ ಫೆಸಿಲಿಟಿ ಏನಿಲ್ಲ. ಈ ಸರಿ ನಾನು ಈ ಥರ ವಿಡಿಯೋ ಮಾಡೋದನ್ನು ಅದೇ ಥರನೇ ಮಾಡ್ತಾ ಇರೋದು. ಈಗ ಬಂದಿರೋ ಜನಗಳೆಲ್ಲನೂ ಅವರವರೇ ಅಲ್ಲೇ ಎಲ್ಲ ದೇವಸ್ಥಾನದ ಹತ್ರನೇ ಒಳ್ಳೆ ಒಳ್ಳೆ ಜಾಗ ಇರುತ್ತೆ. ಹಾಗೆ ಇದ್ರ ಜೊತೆಗೆ ಈ ನಂಜುಂಡೇಶ್ವರನ ದೇವಸ್ಥಾನ ಏನಿದೆ, ಸ್ವಲ್ಪ ನನಗೆ ಬ್ಯಾಕ್ಗ್ರೌಂಡ್ ಇಮೋ ಇಮೇಜ್ ಎಲ್ಲನೂ ಸ್ವಲ್ಪ ಬೇರೆ ಕಡೆ ದೇವಸ್ಥಾನದ್ದು ನಾನು ತಗೊಂಡಿದ್ದೀನಿ. ಮದುವೆ ಮಂಟಪನೂ ಕೂಡ ಅಷ್ಟೇ ಬೇರೆ ದೇವಸ್ಥಾನದ್ದು ತಗೊಂಡಿದ್ದೀನಿ, ಓಕೆನಾ? ಯಾಕಂದರೆ ಇಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಒಳಗಡೆ ಎಲ್ಲ ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿದೆ ನಂಜನಗೂಡು. ಆದರೆ ಸ್ವಲ್ಪ ಇದು ಏನಂತಾರೆ, ಕಂಬಗಳು ಎಲ್ಲ ಬರುತ್ತೆ, ರೆಸ್ಟ್ ಮಾಡೋದಕ್ಕೆ, ಜನಗಳು ಓಡಾಡೋದಕ್ಕೆ ಎಲ್ಲನೂ ಸ್ವಲ್ಪ ಇನ್ನೂ ಚೆನ್ನಾಗಿರೋ ಪ್ಲೇಸ್ ಅಂತ ನಾನು ತೊಗೊಂಡಿದ್ದೀನಿ. ಬಟ್ ಇಲ್ಲಿ ಇಲ್ಲದೇ ಇರೋ ಪ್ಲೇಸ್ಗಳು ನಾನು ಬ್ಯಾಕ್ಗ್ರೌಂಡ್ ಹಾಕ್ತೀನಿ. ಸೊ ಎರಡು ಮಿಕ್ಸ್ ಆಗಿ ಬರುತ್ತೆ. ಒಟ್ಟು ಇದಕ್ಕೆ ಸ್ವಲ್ಪ ಕಂಪೇರ್ ಮಾಡ್ಬೋದು ನಂಜುಂಡೇಶ್ವರ ದೇವಸ್ಥಾನಕ್ಕೆ. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದಲ್ವಾ, ಈ ಥರ ನಾನು ಪ್ಲೇಸನ್ನು ತುಂಬ ಇಷ್ಟಪಡ್ತೀನಿ. ಸೊ ಇಲ್ಲೇ ಎಲ್ಲಾನು ಜೈ ಮತ್ತು ಶೋಭಾ ಮದುವೆ ಆಗೋದು. ಸೊ ಕೆಲವೊಂದು ಇಮೇಜ್ಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲೆಲ್ಲ ಚೆನ್ನಾಗಿರುತ್ತೆ ಅಲ್ವಾ? ಸೊ ಇವಾಗ ಟೆಂಪಲ್ ಎಲ್ಲ ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಇನ್ನೂ ಸುಮಾರು ಇಮೇಜ್ಗಳು ಬರುತ್ತೆ, ಸ್ಟೋರಿ ಒಳಗಡೆ ಬರುತ್ತೆ ಅದು. ಸೊ ಆದರೆ ಅರ್ಶಿನ ಶಾಸ್ತ್ರ ಎಲ್ಲ ಒಂದು ಒಳ್ಳೆ ಪ್ಲೇಸಲ್ಲೇ ಚೆನ್ನಾಗಿ ಮಾಡ್ತೀನಿ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಆದರೆ ಇನ್ನೊಂದು ನಿಮಗೆ ತೋರಿಸಿಲ್ಲ, ಮದುವೆ ಮಂಟಪನ, ಅದು ಗೋಪುರ ಥರ ಇರುತ್ತಲ್ಲ, ಸೊ ಅದನ್ನು ತೋರಿಸಿಲ್ಲ ಅಷ್ಟೇ. ಅದು ಅದು ಒಂಥರ ಸರ್ಪ್ರೈಸು ನಿಮಗೆ. ಮದುವೆ ದಿನನೇ ನೀವು ಅದನ್ನು ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಆಗಿರುತ್ತೆ. ಸೊ ಮದುವೆ ಹೆಣ್ಣು ಗಂಡಿನ ಜೊತೆಗೆ ಅದು ಬರುತ್ತೆ, ಓಕೆನಾ? ನೋಡಿ, ಇವತ್ತು ರಾತ್ರಿ ಪೂರ್ತಿ ಎಲ್ಲ ನಾವು ಇಲ್ಲೇ ಉಳ್ಕೊಳ್ಳೋದು. ಸೊ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ದೇವಸ್ಥಾನ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ನಾಳೆ ಅಂತೂ ಪಕ್ಕ ಅರ್ಶಿನ ಶಾಸ್ತ್ರದ ವಿಡಿಯೋ ಬಂದೇ ಬರುತ್ತೆ. ಸೊ ಜೈ ಮತ್ತು ಶೋಭಾ ಇಬ್ಬರದ್ದು ಅರ್ಶಿನ ಶಾಸ್ತ್ರದ ವಿಡಿಯೋ ನಾಳೆನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬಟ್ ನನಗೆ ಮುಹೂರ್ತದ ವಿಡಿಯೋ ಮಾಡಬೇಕಾದ್ರೆ ಒಂದು ಸಾಂಗ್ ಆಡಬೇಕು ಅನ್ನೋ ಆಸೆ ಇತ್ತು. ಬಟ್ ನನ್ನ ವಾಯ್ಸ್ ನೋಡಿದ್ರೆ ಈ ಥರ ಆಗಿದೆ. ನೋಡೋಣ, ಇನ್ನು ಟೂ ಡೇಸಲ್ಲಿ ಮುಹೂರ್ತ ಇಟ್ಕೊಂಡು ಅಷ್ಟರಲ್ಲಿ ನನ್ನ ವಾಯ್ಸ್ ಏನಾದರೂ ಕ್ಲಿಯರ್ ಆಯಿತು ಅಂದರೆ ಒಂದು ಸಾಂಗ್ ಆಡೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ಕಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಮತ್ತೆ ಎಕ್ಸ್ಪೋರ್ಟ್ ಮಾಡಿ ಇದನ್ನು ಎಕ್ಸ್ಟ್ರಾ ಎಡಿಟಿಂಗ್ ಬೇರೆ ಮಾಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏಕೆ ಅಂದರೆ ನನಗೆ ನಿಮಗೆ ಗೊತ್ತು ನನ್ನ ವಾಯ್ಸು ಹೇಗಿದೆ, ವಿಡಿಯೋ ಎಲ್ಲ ಎಷ್ಟು ಕ್ಲಿಯರಿಟಿಯಾಗಿ ಬರುತ್ತೆ ಅನ್ನೋದು ನಿಮಗೆ ಗೊತ್ತು. ಸೊ ಈ ವಿಡಿಯೋಗೂ ಹಿಂದೆ ಬಂದಿದ್ದಂಥ ವಿಡಿಯೋಗಳಿಗೂ ಡಿಫ್ರೆನ್ಸು ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ, ಯಾಕಂದರೆ ವಾಯ್ಸು ಇಲ್ಲದೆ ಕ್ಲಿಯರಾಗಿದ್ದರೆ ಮಾತ್ರನೇ ನನಗೆ ಇಷ್ಟ ವಿಡಿಯೋ ಎಡಿಟ್ ಮಾಡೋದಕ್ಕೂ. ಹಾಗಾಗಿ ಸೊ ಯಾರು ಬೇಜಾರು ಮಾಡ್ಕೊಬೇಡಿ, ಓಕೆನಾ?